ಸ್ನೇಹಿತರೆ ನಮಸ್ಕಾರ. ಈಗ ನೀವು ನೋಡ್ತಿರುವಂತಹ ದೇವಸ್ಥಾನ ಸುಮಾರು ಜನಕ್ಕೆ ಗೊತ್ತಿರುತ್ತೆ. ನಮ್ಮ ಕರ್ನಾಟಕದ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೊಡ್ಡಬಳ್ಳಾಪುರ ತಾಲೂಕಿನ ಶ್ರೀ ಘಾಟಿ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ. ನೀವು ಎಲ್ಲಾದ್ರೂ ಹೋಗ್ಲಿ, ಗರ್ಭಗುಡಿಯಲ್ಲಿ ಒಂದು ದೇವರ ವಿಗ್ರಹವನ್ನ ನೋಡಿರ್ತೀರ. ಆದ್ರೆ ಈ ದೇವಸ್ಥಾನದಲ್ಲಿ ಎರಡು ದೇವರ ವಿಗ್ರಹಗಳನ್ನ ನೀವು ಕಾಣಬಹುದು. ನರಸಿಂಹಸ್ವಾಮಿ ಹಾಗೂ ಸುಬ್ರಹ್ಮಣ್ಯ ಸ್ವಾಮಿ ಈ ಎರಡೂ ದೇವರುಗಳ ವಿಗ್ರಹಗಳನ್ನ ಈ ಕ್ಷೇತ್ರದ ಗರ್ಭಗುಡಿಯಲ್ಲಿ ನಾವು ಕಾಣಬಹುದು. ಇದು ಸುಮಾರು ಏಳುನೂರಕ್ಕೂ ಹೆಚ್ಚು ವರ್ಷಗಳ ಇತಿಹಾಸವನ್ನ ಹೊಂದಿರುವ ದೇವಸ್ಥಾನವಾಗಿದೆ. ಪುರಾಣಗಳ ಪ್ರಕಾರ ವೀಳ್ಯದೆಲೆ ವ್ಯಾಪಾರಿಯೊಬ್ಬ ತನ್ನ ದಿನನಿತ್ಯದ ವ್ಯಾಪಾರವನ್ನ ಮುಗಿಸಿ ಇದೇ ಕ್ಷೇತ್ರದಲ್ಲಿ, ಅಂದ್ರೆ ಆಗ ದೇವಸ್ಥಾನ ಎಲ್ಲ ಇರ್ಲಿಲ್ಲ, ಈ ಒಂದು ಕ್ಷೇತ್ರದಲ್ಲೇ ಒಂದು ಕಟ್ಟೆ ಮೇಲೆ ಮಲ್ಕೊಂಡು ವಿಶ್ರಾಂತಿ ತೆಗೆದುಕೊಂಡು ಮತ್ತೆ ಮುಂದೆ ಸಾಗ್ತಾ ಇದ್ದ. ಹಾಗೆ ಒಂದು ದಿನ ತನ್ನ ವ್ಯಾಪಾರವನ್ನ ಮುಗಿಸಿ ಇಲ್ಲಿ ಬಂದು ವಿಶ್ರಾಂತಿಯನ್ನ ಪಡೆಯುವಾಗ ಒಂದು ಧ್ವನಿ ಆತನ ಕಿವಿಗೆ ಬಿತ್ತು. ಎದ್ದೇಳು, ಭಾರ ಆಗ್ತಿದೆ ಅನ್ನೋ ಒಂದು ಧ್ವನಿ ಕೇಳಿಸ್ತು. ಅಂದ್ರೆ ಯಾಕೆ ಈ ತರ ಬರ್ತಿದೆ ಶಬ್ದ, ಎಲ್ಲಿಂದ ಬರ್ತಿದೆ ಅಂತ ಗೊತ್ತಾಗದೆ ಹೊರಟೋಗ್ತಾರೆ. ಮತ್ತೆ ನೆಕ್ಸ್ಟ್ ದಿನ ಸೇಮ್ ಅದೇ ತರ ದೇವರ ಒಂದು ಧ್ವನಿ ಕೇಳಿಸಿದಾಗ ಇವರು ಎದ್ದು ನಿಂತ್ಕೊಂಡ್ರೆ ದೇವರ ದರ್ಶನ ಆಗುತ್ತೆ. ಈ ರೀತಿಯಾಗಿ ನಾನು ಈ ಕ್ಷೇತ್ರದಲ್ಲಿ ಇದ್ದೀನಿ ಅಂತ. ಅಂದ್ರೆ ಒಂದು ಕ್ಷಣಕ್ಕೆ ಭಯಭೀತನಾದ ವೀಳ್ಯದೆಲೆ ವ್ಯಾಪಾರಿ ಅಲ್ಲೇ ಬರುತ್ತಿದ್ದ ಬ್ರಾಹ್ಮಣ ಒಬ್ಬರಿಗೆ ಹೇಳ್ತಾನೆ ನಡೆದಿರುವಂತ ಕತೆ ಎಲ್ಲ. ಆದ್ರೆ ಬ್ರಾಹ್ಮಣ ನಂಬೋದಿಲ್ಲ. ಆಗ ಬ್ರಾಹ್ಮಣನಿಗೂ ದೇವರು ದರ್ಶನ ನೀಡಿ ಈ ರೀತಿಯಾಗಿ ನಾನು ಈ ಕ್ಷೇತ್ರದಲ್ಲಿದ್ದೀನಿ, ಈ ವಿಷಯವನ್ನ ತನ್ನ ಭಕ್ತನಾದ ಸಂಡೂರಿನ ರಾಜನಿಗೆ ಹೇಳ್ಬೇಕಾಗಿ ಆಜ್ಞೆ ಆಗುತ್ತೆ. ಆಗ ವೀಳ್ಯದೆಲೆ ವ್ಯಾಪಾರಿ ಹಾಗೂ ಬ್ರಾಹ್ಮಣ ತಡ ಮಾಡದೆ ಸಂಡೂರಿಗೆ ಹೋಗಿ ರಾಜನಿಗೆ ನಡೆದಿರೋ ವಿಷಯವೆಲ್ಲ ತಿಳಿಸಿದಾಗ ರಾಜ ಏನೋ ಇವರು ಸುಮ್ಮನೆ ಹೇಳ್ತಿದ್ದಾರೆ, ಕಾಸ್ಗಾಗಿ ಈ ರೀತಿ ಹೇಳ್ತಿದ್ದಾರೆ ಅಂತ ಭಾವಿಸಿ ಸ್ವಲ್ಪ ಹಣ ಕೊಟ್ಟು ನೀವೇ ಆ ಒಂದು ಕೆಲಸವನ್ನ ಮಾಡಿ ದೇವಸ್ಥಾನವನ್ನ ಕಟ್ಟಿಸಿ ಅಂತ ಹೇಳಿ ಕಳಿಸ್ತಾರೆ. ಆಗ ಬ್ರಾಹ್ಮಣ ಹಾಗೂ ವೀಳ್ಯದೆಲೆ ವ್ಯಾಪಾರಿ ಹತಾಶೆಗೊಂಡು ಅಲ್ಲೇ ರಾತ್ರಿ ಒಂದು ಮನೆಯಲ್ಲಿ ಉಳಿದುಕೊಳ್ತಾರೆ. ಆದರೆ ಅದೇ ರಾತ್ರಿಯಲ್ಲಿ ರಾಜನಿಗೆ ಕನಸಲ್ಲಿ ದೇವರು ಬಂದು ತನ್ನ ಆಜ್ಞೆಯನ್ನು ತಿರಸ್ಕರಿಸಿದ್ದಕ್ಕಾಗಿ ಕೋಪಗೊಳ್ಳುತ್ತಾರೆ. ಆಗ ರಾಜನಿಗೆ ತನ್ನ ತಪ್ಪಿನ ಅರಿವಾಗಿ ಆ ಊರಿನಲ್ಲೇ ಉಳಿದುಕೊಂಡಿದ್ದ ಬ್ರಾಹ್ಮಣ ಹಾಗೂ ವೀಳ್ಯದೆಲೆ ವ್ಯಾಪಾರಿಯ ಜೊತೆಗೂಡಿ ಈಗಿರುವ ಘಾಟಿ ಸುಬ್ರಹ್ಮಣ್ಯ ಕ್ಷೇತ್ರಕ್ಕೆ ಬಂದು ಅಲ್ಲಿದ್ದ ವಿಗ್ರಹಗಳನ್ನ ಗರ್ಭಗುಡಿಯಲ್ಲಿಟ್ಟು ಅಲ್ಲಿ ಒಂದು ದೇವಸ್ಥಾನವನ್ನ ಕಟ್ಟಿಸುತ್ತಾರೆ. ಅದುವೇ ಈಗಿರುವ ಘಾಟಿ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ. ಯಾವುದೇ ಸರ್ಪದೋಷವಾಗಲಿ ಈ ಕ್ಷೇತ್ರದಲ್ಲಿ ಅದಕ್ಕೆ ಪರಿಹಾರವನ್ನ ಮಾಡಿಕೊಡುತ್ತಾರೆ. ಇದು ಸ್ನೇಹಿತರೆ ಘಾಟಿ ಸುಬ್ರಹ್ಮಣ್ಯ ಕ್ಷೇತ್ರದ ಬಗ್ಗಿನ ಸ್ಥಳ ಪುರಾಣ. ಈ ರೀತಿಯ ಮತ್ತಷ್ಟು ವಿಡಿಯೋಗಳಿಗಾಗಿ ಕೆ ಜೀರೋ ಸೆವೆನ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಸ್ನೇಹಿತರೆ. ಧನ್ಯವಾದಗಳು.